Hey guys, welcome back our YouTube channel. Good evening all. So ಈ ವಿಡಿಯೋ ಬಂದ್ಬಿಟ್ಟು ಸ್ಪೆಷಲ್ಲಾಗಿ ಹಾಗೆ ಯುನಿಕ್ ಆಗಿರೋಗೆ ಏನಾದರೂ ಮಾಡೋಣ ವ್ಲಾಗ್ನ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಸೊ ನಮ್ಮ ಜೊತೆ ಸುಮಂತ್ ಹಾಗೆ ಸುಮಂತ್ ವೈಫ್ ಕೂಡ ಜಾಯಿನ್ ಆದರು. ಏನು ಸ್ಪೆಷಲ್ ಆಗಿರೋ ವಿಡಿಯೋ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಬೇರೆಯವ್ರ ಮದುವೆಗೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಆ್ಯಂಡ್ ಅಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದೇ ಇವತ್ತಿನ ಸ್ಪೆಷಲ್ ವಿಡಿಯೋ. ಸೊ ನಮ್ಮ ಗ್ಯಾಂಗ್ ಎಲ್ಲ ಸೇರ್ಕೊಂಡು ರೆಡಿಯಾಗಿ ಹೊರಟ್ವಿ. ಸೊ ಇದೊಂಥರ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಸೊ ಜ್ಯೂಸ್ ಕುಡಿದ್ವಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲೇಬೇಕು. ಆ್ಯಂಡ್ ನಮ್ಮ ಫೇವ್ರೇಟ್ ಅಂದರೆ ಗೋಲ್ಗಪ್ಪ, ಸೊ ಪಾನಿಪುರಿ, ಅದಕ್ಕೆ ತಿನ್ಕೊಂಡು. ಆ್ಯಕ್ಚುಲಿ ಏನಂದರೆ ಗೊತ್ತಿಲ್ಲದೆ ಇರೋರ ಮದುವೆಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನಾನು ರಂಜಿತ್ ಅವರು ರಿಸೆಪ್ಷನ್ ಹಾಲ್ಗೆ ಹೋಗಿ ಇಬ್ಬರು ಕಪಲ್ಸ್ಗೂ ವಿಶ್ ಮಾಡಿ ಫೋಟೋ ತೆಗೆಸ್ಕೊಂಡು ಬಂದ್ವಿ. ಸೊ ರಂಜಿತಂಗಂತೂ ಡಬ್ಬ ಡಬ್ಬ ಅಂತಿತ್ತು, ಅವ್ರಿಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಸೊ ಅವ್ರಿಗೆ ವಿಶ್ ಮಾಡಿಬಿಟ್ಟು ಆಮೇಲೆ ಊಟದ ಕಡೆ ಹೊರಟ್ವಿ. ಮದುವೆ ಊಟ ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು. ಸೊ ವೆರೈಟಿ ಅಂತೂ ಸಖತ್ತಾಗಿತ್ತು, ಟೇಸ್ಟು ಅಲ್ಟಿಮೇಟ್ ಆಗಿತ್ತು. ಸೊ ನಾವೆಲ್ಲ ಭರ್ಜರಿಯಾಗಿ ನಮ್ಮ ಗ್ಯಾಂಗ್ ಎಲ್ಲ ಬಾರಿಸಿದ್ವಿ ಊಟನ.
ಊಟ ನೋಡು, ಊಟ ಜಾಸ್ತಿ ಆಯ್ತಂತೆ. ನೀನ್ ಎಂತ ಬ್ಯಾಟ್ಸ್ಮನ್ ಜೊತೆಗಿದ್ಯಾ ಗೊತ್ತಾ?
ಎಕ್ಸ್ಪೀರಿಯನ್ಸ್ ಹೆಂಗಿದೆ? ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಬರ್ತೀರಾ?
ನಿಧಾನ.
ಏ, ಚೆನ್ನಾಗಿರ್ತದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗದೆ ಅಂತ.
ಎಲ್ಲ ಮುಗಿಸ್ಕೊಂಡ್ವಿ, ಐಸ್ ಕ್ರೀಮ್ ಎಲ್ಲ ತಿಂದ್ವಿ. ಸೊ ನಮ್ಮ ಗ್ಯಾಂಗ್ ಬಂದಿದ್ವಲ್ಲ, ಎಲ್ಲರ ಅಭಿಪ್ರಾಯಗಳನ್ನ ತಿಳ್ಕೊಂಡ್ವಿ. ಹಾಗೆ ಅಲ್ಲೇ ಕನ್ನಡ ರಾಜ್ಯೋತ್ಸವ ಎಲ್ಲ ಮಾಡ್ತಾಯಿದ್ರು, ಅಲ್ಲೂ ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you all.